ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ನಮನಗಳನ್ನು ಸಲ್ಲಿಸ್ತೇನೆ. ನೋಡಿ, ಗುರುವಿನ ಬಲ, ಗುರುವಿನ ಯೋಗ ಇದೆಲ್ಲವೂ ಸಹ ಕೆಲವು ರಾಶಿಯವರಿಗೆ ಸಿಗ್ತಾ ಹೋಗ್ತಿರ್ತದೆ. ಗುರು ಬದಲಾವಣೆ ಆಗುವಂಥದ್ದು ಬಹಳ ವಿಳಂಬವಾಗಿ ಬದಲಾವಣೆಗಳನ್ನು ಮಾಡ್ತಾರೆ. ಒಂದು ಬಾರಿ ಆರು ತಿಂಗಳಿಗೊಮ್ಮೆ ಮಾಡ್ತಾರೆ, ಒಂದು ಬಾರಿ ವರ್ಷವಾದರೂ ಇರ್ತಾರೆ. ಈಗ ಗುರುವಿರುವಂಥ ಮನೆ ವೃಷಭ ರಾಶಿಗೆ, ವೃಷಭ ರಾಶಿಗೆ ಗುರುವಿದ್ದಾಗ ಲಾಭ ಇರುವಂಥ ರಾಶಿಯವರು Karkataka ರಾಶಿಯವರು. Karkataka ರಾಶಿಯವರಿಗೆ ಗುರುಬಲ ಇದೆ, ಆದರೆ ಗುರುವಿನ ಬಲದ ಜೊತೆಯಲ್ಲಿ ಸಮಸ್ಯೆ ಇರುವಂಥ ಗ್ರಹಗಳು ಇದ್ದಾವೆ. ಈ ದ್ವಾದಶ ಸ್ಥಾನದಲ್ಲಿ ಬೇರೆ ಬೇರೆ ಗ್ರಹಗಳೇನಾದರೂ ಬಂದು ಸೇರಿಕೊಂಡ್ರೆ, ವಿಶೇಷವಾಗಿ ಈಗ Karkataka ರಾಶಿಯವರಿಗೆ ಹನ್ನೆರಡನೇ ಮನೆಯಲ್ಲಿ ಕುಜ ಇರ್ತಾರೆ. ಅದೇ ಕುಜಗ್ರಹ ಬಂದು ಜನ್ಮಕ್ಕೂ ಬಂದು ಕೂತ್ಕೊಳ್ತಾರೆ. ಆರೋಗ್ಯದಲ್ಲಿ ವ್ಯತ್ಯಾಸ, ಕುಟುಂಬ ಕಲಹ ಇವೆಲ್ಲವೂ ಸಹ ಇದ್ದರೂ ಸಹ ಗುರುವಿನ ಬಲ, ಗುರುವಿನ ಯೋಗ Karkataka ರಾಶಿಯವರಿಗೆ ಕಡಿಮೆ ಆಗಿರೋದಿಲ್ಲ. ಇವರಿಗೆ ಹೊಸ ಹೊಸ ಕೆಲಸಗಳನ್ನು ಆರಂಭ ಮಾಡ್ಬೋದು, ಮನೆಗಳಲ್ಲಿ ಶುಭ ಕಾರ್ಯಗಳ ಪ್ರಯತ್ನಗಳನ್ನು ಮಾಡ್ಬೋದು. ಎಷ್ಟೇ ಸಮಸ್ಯೆ, ಎಷ್ಟೇ ಗೊಂದಲ ಇವೆಲ್ಲವೂ ಸಹ ಇದ್ದರೂ ಅದನ್ನು ಭಾಳ ಈಸಿಯಾಗಿ ಆ ಸಮಸ್ಯೆಗಳನ್ನು ಪರಿಹಾರವನ್ನು ಮಾಡ್ಕೊಳ್ಬೋದು, ಸಮಸ್ಯೆಗಳಿಂದ ಹೊರಗಡೆ ಬರ್ಬೋದು. ಇಷ್ಟೆಲ್ಲವೂ ಇದ್ದರೂ ವ್ಯವಹಾರಗಳನ್ನು ಮಾತ್ರ ಒಳ್ಳೊಳ್ಳೆ ವ್ಯವಹಾರಗಳಾಗ್ತಾ ಇರುತ್ತೆ. ಅದು Karkataka ರಾಶಿಯವರಿಗೆ. ಮನಸ್ಸಿಗೆ ಚಂಚಲವಾಗುತ್ತೆ, ಆರೋಗ್ಯದಲ್ಲಿ ವ್ಯತ್ಯಾಸವಾಗುತ್ತೆ, ಅದೆಲ್ಲವೂ ಸಹ ಕುಜಗ್ರಹದಿಂದ ಉಂಟಾಗುತ್ತೆ. ಆದರೆ ಗುರುವಿನ ಬಲದಿಂದ ದೊಡ್ಡ ದೊಡ್ಡ ಮಟ್ಟದ ಆಗುವಂಥ ಅನಿಷ್ಟಗಳು ಬಹಳ ಕಡಿಮೆ ಪ್ರಮಾಣದಲ್ಲಿ ಆಗುತ್ತೆ. ಗುರುವೇ ನಮಗೆ ಅನುಕೂಲವಾಗಿಲ್ಲ ಅಂದಿದ್ರೆ ಅವರ ಕ್ರೂರ ದೃಷ್ಟಿ, ಆ ಕ್ರೂರ ಚೇಷ್ಟೆಗಳು, ಆ ಗ್ರಹ ಚೇಷ್ಟೆ ಅತ್ಯಂತ ಪ್ರಾಮಾಣಿಕವಾಗಿ ಅತ್ಯಂತ ಆಕ್ರಮಣಕಾರಿಯಾಗಿರ್ತಿತ್ತು. ಗುರುವಿನ ಬಲ ಇರೋದ್ರಿಂದ ಅವರಿಗೆ ಅಷ್ಟು ಸಮಸ್ಯೆಗಳು ಆಗ್ತಾ ಇರೋದಿಲ್ಲ. ನೀವು ನೋಡ್ಬೋದು, ಈ Karkataka ರಾಶಿಯವರಿಗೆ ಯಾರಿಗಾದರೂ ಕೋರ್ಟು ಕಚೇರಿಗಳಲ್ಲೇನಾದರೂ ಸಮಸ್ಯೆಗಳಿದ್ದರೆ, ನ್ಯಾಯಾಲಯಗಳಲ್ಲೇನಾದರೂ ಯಾವುದೇನೋ ಸಮಸ್ಯೆಗಳಿದ್ದರೆ ಇವೆಲ್ಲವೂ ಸಹ ಕೋರ್ಟು ಕಚೇರಿಗಳಲ್ಲಿ ಜಯದ ವಾತಾವರಣ ಕೆಲವೇ ದಿನಗಳಲ್ಲಿ ಅವರಿಗೆ ಅನುಕೂಲವಾಗುವಂತಹ ಯೋಗವನ್ನು Guru Graha ಕೊಡ್ತಾರೆ. ಈ Karkataka ರಾಶಿಯವರ ರಾಶಿಯವರು ನೀವು ನೋಡ್ಬೋದು, ಎಷ್ಟೋ ಮಕ್ಕಳು ಸರಿಯಾಗಿ ಓದ್ತಾ ಇಲ್ಲ, ಮನಸ್ಸಿಗೆ ಚಂಚಲವಾಗ್ತಾ ಇದೆ, ಎಷ್ಟೋ ಮೈಂಡ್ ಡೈವರ್ಟ್ ಆಗುತ್ತೆ, ಓದಿದ ನೆನಪಿಗೆ ಬರೋದಿಲ್ಲ ನಮಗೆ, ಕಾನ್ಸಂಟ್ರೇಷನ್ ಇಲ್ಲ ಅಂತ ಎಲ್ಲ ಹೇಳ್ತಿರ್ತಾರಲ್ಲ. ಈ Karkataka ರಾಶಿಯವರಿಗೆ ಗುರುಬಲ ಬಂದಿರೋದ್ರಿಂದ ಇನ್ನೂ ಗುರುಬಲ ಎಲ್ಲಿ ತನಕ ಇರುತ್ತೆ ಅಂದರೆ ಅವ್ರಿಗೆ ಮೇ ತಿಂಗಳು ತನಕನೂ ಇರುತ್ತೆ. ಗುರುವಿನ ಬಲ ಬಂದು ಎಷ್ಟು ದಿನ ಆಯಿತು ಅಂದರೆ ಅಲ್ಲಿ ನಾಲ್ಕೈದು ತಿಂಗಳುಗಳ ಕಾಲವೂ ಆಗಿದೆ. ಆದ್ದರಿಂದ ಈ ಗುರುಬಲದಿಂದ ಅವರಿಗೆ ನೆನಪಿನ ಶಕ್ತಿ, ಓದೋ ಬಗ್ಗೆ ಬಹಳ ಆಸಕ್ತಿ, ಇದೆಲ್ಲವೂ ಸಹ ಗುರುವಿನ ಯೋಗದಿಂದ ಉಂಟಾಗತ್ತೆ.